ಹಲೋ ಗಾಯ್ಸ್, ಎಲ್ಲರಿಗೂ ನನ್ನ ಹೊಸ ಚಾನಲ್ಗೆ ಸ್ವಾಗತ. ನಾನು ತುಂಬ ದಿನದಿಂದ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೆ, ಅದಕ್ಕೆ ಈಗ ಟೈಮ್ ಬಂದಿದೆ ಅಂದ್ಕೊಳ್ತೀನಿ. ಕಳೆದ 1.5-2 ತಿಂಗಳಲ್ಲಿ ಅತಿ ಹೆಚ್ಚು ಜನ ಗೂಗಲಲ್ಲಿ ಸರ್ಚ್ ಮಾಡಿದ ಒಂದು ದೇವಸ್ಥಾನದ ಬಗ್ಗೆ ಒಂದು ಸಣ್ಣ ವಿಡಿಯೋ. ನಮ್ಮ ಡಿ ಬಾಸ್ ದರ್ಶನ್ ಸರ್ ಅಂತ ಬಂದು ಹೋದ್ಮೇಲೆ ತುಂಬ ಫೇಮಸ್ ಆದ ಒಂದು ದೇವಸ್ಥಾನ ಅದು. ಹೌದು, ಕೊಟ್ಟಿಯೂರು ಮಹಾದೇವ ದೇವಸ್ಥಾನ ಮತ್ತು ವೈಶಾಖ ಮಹೋತ್ಸವ. ಈ ಮಹೋತ್ಸವದ ಬಗ್ಗೆ ಮತ್ತಷ್ಟು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಹೌದು, ಕೊಟ್ಟಿಯೂರು ದೇವಸ್ಥಾನ ಎಂದ ಹೆಸರು ಕೇಳಿದರೆ ಮೊದಲ ಪ್ರಶ್ನೆ ಎಲ್ಲಿ, ಹೇಗೆ, ಏನು ಆ ದೇವಸ್ಥಾನದ ವಿಶೇಷತೆ. ಇದು ಕೇರಳದ ಕಣ್ಣೂರು ಜಿಲ್ಲೆಯ ಕೊಟ್ಟಿಯೂರು ಒಂದು ಸಣ್ಣ ಹಳ್ಳಿಯಲ್ಲಿದೆ. ಈ ದೇವಸ್ಥಾನ ವಾವಲಿ ಅಥವಾ ಬಾವಲಿ ನದಿ ತಟದಲ್ಲಿರುವಂಥ ಎರಡು ದೇಗುಲಗಳು. ಒಂದು ಪಶ್ಚಿಮ ತಟದಲ್ಲಿರುವಂಥ ಇಕ್ಕರೆ ಕೊಟ್ಟಿಯೂರು, ಇನ್ನೊಂದು ಪೂರ್ವ ತಟದಲ್ಲಿರುವಂಥ ಅಕ್ಕರೆ ಕೊಟ್ಟಿಯೂರು. ಇದರಲ್ಲಿ ಮುಖ್ಯ ಸಂಗತಿ ಅಂದರೆ ಪೂರ್ವ ತಟದಲ್ಲಿರುವಂಥ ಅಕ್ಕರೆ ಕೊಟ್ಟಿಯೂರು ಇದೆ ಅಲ್ವಾ, ಅದು ತಾತ್ಕಾಲಿಕ ದೇಗುಲ. ಮತ್ತು ಪಶ್ಚಿಮ ತಟದಲ್ಲಿರುವ ಇಕ್ಕರೆ ಕೊಟ್ಟಿಯೂರು ಶಾಶ್ವತ ಕಟ್ಟಡ. ಈ ಶಾಶ್ವತ ಕಟ್ಟಡ ಬಂದು ವರ್ಷ ಪೂರ್ತಿ ಓಪನ್ ಇರುತ್ತೆ, ಭಕ್ತಾದಿಗಳಿಗೆ ದರ್ಶನಾರ್ಥವಾಗಿ ವರ್ಷ ಪೂರ್ತಿ ಓಪನ್ ಇರುತ್ತೆ. ಪ್ರಮುಖ ಸಂಗತಿ ಅಂದರೆ ಇದು ಮಲಯಾಳಂ ಕ್ಯಾಲೆಂಡರ್ ಪ್ರಕಾರ ಮಳೆಗಾಲ ಜೂನ್ ಜುಲೈ ತಿಂಗಳಲ್ಲಿ ಈ ಮಹೋತ್ಸವ ಶುರುವಾಗೋದು. ಮತ್ತು ಈ ದೇವಸ್ಥಾನ ಬಂದು ನದಿಯ ಮಧ್ಯದಲ್ಲಿರೋದ್ರಿಂದ ಒಂದು ಅದ್ರ ಮಧ್ಯದಲ್ಲಿ ನಡ್ಕೊಂಡು ಹೋಗುವಂಥದ್ದು ಒಂದು ವಿಭಿನ್ನ ಅನುಭವ. ಫ್ಯಾಮಿಲಿ ಜೊತೆ ಹೋಗೋರಾದರೆ ಮಕ್ಕಳನ್ನ ಸ್ವಲ್ಪ ಕೇರ್ಫುಲ್ಲಾಗಿ ಇಟ್ಕೋಬೇಕು, ಯಾಕಂದರೆ ಮಳೆಗಾಲ ನೀರಿನ ರಭಸ ಹೆಚ್ಚಿರುತ್ತೆ. ಹಾಗೆ ಹೆಂಗಸರಿಗೆ ಒಂದು ನಿಗದಿತ ದಿನಾಂಕ ಕೊಟ್ಟಿರ್ತಾರೆ, ಆ ದಿನಾಂಕದಲ್ಲಿ ಮಾತ್ರ ಹೆಂಗಸರು ಆ ದೇವಾಲಯಕ್ಕೆ ಪ್ರವೇಶ ಮಾಡ್ಬೋದು. ಈ ವೈಶಾಖ ಮಹೋತ್ಸವ, ಕೊಟ್ಟಿಯೂರು ವೈಶಾಖ ಮಹೋತ್ಸವ, ಅದೊಂದು ರಾಮಾಯಣದ ಪ್ರಕಾರ ಸತಿಯ ತಂದೆ ದಕ್ಷ ಪ್ರಜಾಪತಿ ನಡೆಸಿದ ಯಾಗದ ಸ್ಮರಣಾರ್ಥ ಆಚರಿಸ್ತಾರಂತೆ. ಈ ದೇವಾಲಯಕ್ಕೆ ವಕಂಡೇಶ್ವರ ದೇವಾಲಯ ಅಂತಲೂ ಕರೆಯುತ್ತಾರೆ. ಈ ವರ್ಷದ ಆಚರಣೆಗಳು ಮುಕ್ತಾಯ ಕಂಡಿದೆ. ಅಂದರೆ 2025ರ ವೈಶಾಖ ಮಹೋತ್ಸವದ ಆಚರಣೆ ಜುಲೈ 4ರಂದು ಮುಕ್ತಾಯವಾಗಿದೆ. ಅದರ ನಂತರ ಇದೆ ಅಲ್ವಾ, ತೆರವುಗೊಳಿಸುವ ಕಾರ್ಯಕ್ರಮ, ತಾತ್ಕಾಲಿಕ ಕಟ್ಟಡ ತೆರವುಗೊಳಿಸುವ ಕಾರ್ಯಕ್ರಮ. ಅದರ ತುಂಬ ವೀಡಿಯೋಗಳು ನೋಡಿದೆ. ಅದರಲ್ಲಿ ತುಂಬ ದುಃಖಕರ ಸಂಗತಿ ಅಂದರೆ ವಿವಿಧ ಕಡೆಯಿಂದ ಬಂದ ಜನಗಳಿದ್ದಾರೆ, ಭಾಷೆ ಮಾತಾಡೋರಿದ್ದಾರೆ, ಎಲ್ಲರಿದ್ದಾರೆ, ಬಂದು ಸೇರ್ಕೊಂಡಿದ್ದಾರೆ. ಬಟ್ ಅಲ್ಲಿ ಸ್ನಾನ ಮುಗಿಸ್ಕೊಂಡು ಒಳ ಉಡುಪುಗಳನ್ನ ಇಲ್ಲಿಂದ ತಗೊಂಡೋಗುವಂಥ ಬಾಟಲ್ಸ್ಗಳನ್ನ, ತಿಂಡಿ ತಿನಿಸುಗಳನ್ನ ಎಲ್ಲ ಅಲ್ಲೇ ಬಿಟ್ಟು ಪರಿಸರವನ್ನು ಹಾಳು ಮಾಡಿ ಬಂದಿದ್ದಾರೆ. ಅದೇ ರೀತಿ ಎಷ್ಟೋ ಇದರಲ್ಲಿ ನಾನು ನೋಡಿದ್ದೇನೆ, ಕೊಡಗಿಗೆ ಬರುವಂಥ ಟೂರಿಸ್ಟ್ ಆಗಲಿ, ನಮ್ಮ ಕೊಡಗು ಕಡೆ ಬರ್ತಾರೆ ಟೂರಿಸ್ಟವರು, ಗಾಡಿಯಿಂದ ಹೋಗ್ತಾ ಇರ್ತಾರೆ, ಬಾಟಲ್ಸ್ನ ರೋಡಿಗೆ ಬಿಸಾಕ್ತಾರೆ, ವೇಸ್ಟ್ನ, ತಿಂಡಿ ತಿನಿಸುಗಳನ್ನ ಹಾಗೆ ರೋಡ್ಗೆ ಬಿಸಾಡ್ಕೊಂಡು ಹೋಗ್ತಾರೆ. ಅದರಿಂದ ಪರಿಸರ ಸಂರಕ್ಷಣೆ ನಮ್ಮ ಆದ್ಯ ಕರ್ತವ್ಯ ಅಂತ ಎಂಬುದನ್ನು ನಾನು ಇನ್ನೊಂದು ಸಲ ಹೇಳ್ತಾ ಇದ್ದೇನೆ, ಅದನ್ನ ಮರೆಯದಿರಿ. ಟ್ರಾವೆಲ್ ಮಾಡಿ, ವಿಸಿಟ್ ಮಾಡಿ, ಟೆಂಪಲ್ ಆಗಲಿ ಇಲ್ಲ ನಮ್ಮ ಎಲ್ಲೇ ಆಗಲಿ, ಟೂರಿಸ್ಟ್ ಸ್ಪಾಟ್ಸ್ ಆಗಲಿ, ಅದನ್ನ ಸ್ವಚ್ಛತೆಯನ್ನು ಕಾಪಾಡಿ. ನಾವು ಪರಿಸರವನ್ನು ಸಂರಕ್ಷಿಸಿದ್ರೆ ಮಾತ್ರ ಪರಿಸರ ನಮ್ಮನ್ನು ಸಂರಕ್ಷಿಸ್ತದೆ. ಮತ್ತು ಕೊಟ್ಟಿಯೂರು ವಿಸಿಟ್ ಮಾಡಬೇಕು ಅನ್ನೋರು ಈಗಲೂ ವಿಸಿಟ್ ಮಾಡ್ಬೋದು. ಅದೇ ಪಶ್ಚಿಮ ತಟದ ಇಕ್ಕರೆ ಕೊಟ್ಟಿಯೂರು ಇದೆ ಅಲ್ವಾ, ಶಾಶ್ವತ ಕಟ್ಟಡ, ಅದು ಭಕ್ತಾದಿಗಳಿಗೆ ದರ್ಶನಕ್ಕಾಗಿ ಓಪನ್ ಇರುತ್ತೆ. ಮತ್ತು ಮಾರ್ಗ ಅಂದರೆ ಎರಡು ಮಾರ್ಗ ಇದೆ. ಒಂದು ವಯನಾಡ್ ಕಡೆ ಹೋಗ್ಬೋದು, ಕೇರಳದ ವಯನಾಡ್ ಕಡೆ ಹೋಗ್ಬೋದು, ಇನ್ನೊಂದು ಕೇರಳದ ಕಣ್ಣೂರು ಕಡೆ. ಕಣ್ಣೂರು ಕಡೆ ಹೋಗೋದಿದ್ರೆ ಗೋಣಿಕೊಪ್ಪ, ವಿರಾಜಪೇಟೆ ಕಡೆಯಿಂದ ಹೋಗಬೇಕು. ಮತ್ತು ಲೊಕೇಶನ್ ಆಗಲಿ, ಸ್ಟೇ ಆಗಲಿ, ರೆಸ್ಟೋರೆಂಟ್ ಆಗಲಿ, ಇಲ್ಲ ಟ್ಯಾಕ್ಸಿಗೆ ಸರ್ವೀಸಸ್ ಆಗಲಿ, ಏನೇ ಡೀಟೇಲ್ಸ್ ಬೇಕಿದ್ದರೂ ನನ್ನ ಇನ್ಸ್ಟಾಗ್ರಾಮ್ ID ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಒಂದು ಪಿಂಗ್ ಮಾಡಿ. ಮತ್ತು ಈ ವಿಡಿಯೋ ಖುಷಿಯಾಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಜೊತೆ.
जयद्भगप्रविभ्रमप्रमद्भुजङ्गमश्वसभिर्गमक्रमस्फुरत्करालभालहव्यवाहिमितिमितिमिध्वनमृदङ्गतुङ्गमङ्गल ध्वनिक्रमप्रवर्तित प्रचण्डताण्डव शिव।